ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಸರ್, Ashok Dost ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಹತ್ತೊಂಬತ್ತು ರೀ.
ಓನರ್ ಎಷ್ಟಾಗಿದ್ದಾರೆ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಸ್ವಲ್ಪ ಐತಿ, ಒಂದು ನಲ್ವತ್ತು ಐತ್ರಿ. ಅದು ಲೋನ್ ಕ್ಲಿಯರ್ ಮಾಡಿಕೊಡ್ತಾರೆ. ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ನಲ್ವತ್ತು.
ಒಂದು ನಲವತ್ತು. ಟೈರ್ಗಳನ್ನು?
ಟೈರ್ ಹೊಸವ್ರಿ ನಾಲ್ಕು.
ಹೊಸದಿದಾವ?
ಹಾಂ.
ದೋಸ್ತಲ್ಲಿ ಯಾವ್ದು, L S plus?
ದೋಸ್ತ ನಾಲ್ಕು ಬೋಲ್ಟ್ ನೋಡ್ರಿ.
Four bolt.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತಿ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಹದಿನಾಲ್ಕು ಬರ್ತೈತಿ.
ಗಾಡಿ ಇರೋದಲ್ಲಿ ಲೊಕೇಶನ್?
ಬಿಜಾಪುರ ಡಿಸ್ಟ್ರಿಕ್ಟ್, ನಾಗಠಾಣ ಅಂತ.
ಬಿಜಾಪುರ ಡಿಸ್ಟಿಕ್?
ನಾಗಠಾಣ ಅಂತ.
ನಾಗಠಾಣ ಅಂತನಾ? ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆರು.
ಆರು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಆರು ಲಕ್ಷ ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ನೋಡಿ ಮಾಡೋಣ್ರಿ, ಐದು ಎಂಬತ್ತು.
ಒಂದು ಐದು ಎಂಬತ್ತು ಕೊಡ್ತಾರೆ ಫೈನಲ್?
ಹ್ಞೂ, ಬಂದ್ರೆ ಹೆಚ್ಚು ಕಮ್ಮಿ ಆಗ್ತೇನೆ.
ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ.
ಮಾಡಲ್ ಎಷ್ಟು? ಎರಡು ಸಾವಿರದ
ಹತ್ತೊಂಬತ್ತು ರೀ.
ಹತ್ತೊಂಬತ್ತು. Owner?
First owner, first owner.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ.
ಹ್ಞೂ ಹ್ಞೂ ಯಾವುದು ಬಿಜಾಪುರ ಲೊಕೇಶನ್?
ಹಾಂ, ಬಿಜಾಪುರ ಲೊಕೇಶನ್.
ಐದು ತೊಂಬತ್ತು ಫೈನಲ್ಲ?
ಐದು ಎಂಬತ್ತು ಫೈನಲ್.
ಐದು ಎಂಬತ್ತು.
ಹಾಂ, ಅದಕ್ಕಿಂತ ಬಂತಂದ್ರೆ ಒಂದು ಇನ್ನೊಂದು ಐದು ಸಾವಿರ ನೋಡೋಣ.
ಇನ್ನೊಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ಇಲ್ಲ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ, ಮಾಡ್ತೀನಿ.
Thank you.
Thanks.